ಶುಕ್ರ ನಿಂದ ಈ ರಾಶಿ ಮಹಿಳೆಯರಿಗೆ ರಾಜಯೋಗ, ಲೈಫು ಜಿಂಗಾಲಾಲಾ. ಜನವರಿ ಇಪ್ಪತ್ತೆಂಟರಿಂದ ಏಪ್ರಿಲ್ ಆರರವರೆಗೆ ಶುಕ್ರನು ತನ್ನ ಉತ್ಕೃಷ್ಟ ಚಿಹ್ನೆಯಾದ ಮೀನದಲ್ಲಿ ಸಾಗುತ್ತಾನೆ. ಈ ಮೂರು ತಿಂಗಳಲ್ಲಿ ವೃಷಭ, ಮಿಥುನ, ಕನ್ಯಾ, ತುಲಾ ರಾಶಿ, ಮಕರ, ಕುಂಭ ರಾಶಿಯ ಸ್ತ್ರೀಯರ ಮೇಲೆ ಶುಕ್ರನು ದಯೆ ತೋರುತ್ತಾನೆ. ಕುಂಭ ರಾಶಿಯ ಜನರ ವೈಯಕ್ತಿಕ ಆದಾಯವು ಹೆಚ್ಚಾಗಬಹುದು. ಈ ರಾಶಿಯ ಧನಸ್ಥಾನಕ್ಕೆ ಶುಕ್ರನು ಪ್ರವೇಶಿಸುವ ಸಮಯದಿಂದ ದಿನದಿಂದ ದಿನಕ್ಕೆ ಸುಧಾರಿಸುತ್ತದೆ. ಷೇರುಗಳು ಮತ್ತು ಇತರ ವಹಿವಾಟುಗಳು ಬಹುತೇಕ ಮಳೆಯಾಗುತ್ತವೆ. ಕುಟುಂಬದಲ್ಲಿ ಸಂತೋಷ ಇರುತ್ತದೆ. ಒಳ್ಳೆಯ ಸಂಗತಿಗಳು ನಡೆಯುತ್ತವೆ. ಬಾಕಿ ಹಣ ಸಿಗಲಿದೆ. ಪಿತ್ರಾರ್ಜಿತ ಸಂಪತ್ತು ಸಿಗಲಿದೆ. ಆಸ್ತಿ ವಿವಾದಗಳು ಸೌಹಾರ್ದಯುತವಾಗಿ ಬಗೆಹರಿಯುತ್ತವೆ. ಶ್ರೀಮಂತ ಕುಟುಂಬದೊಂದಿಗೆ ಮದುವೆ ನಿಶ್ಚಯವಾಗಿದೆ. ಸಂತಾನ ಯೋಗ ಉಂಟಾಗಲಿದೆ. ಮಕರ ರಾಶಿಯವರಿಗೆ ಅತ್ಯಂತ ಮಂಗಳಕರವಾದ ಶುಕ್ರ ಮೂರನೆಯ ಮನೆಯಲ್ಲಿ ಉಚ್ಚಾಯ ಸ್ಥಿತಿಯಲ್ಲಿರುವುದರಿಂದ ಈ ರಾಶಿಯ ಮಹಿಳೆಯರು ತಾವು ಕೈ ಹಾಕುವ ಯಾವುದೇ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಸಾಧಿಸುತ್ತಾರೆ. ಹಲವು ರೀತಿಯಲ್ಲಿ ಪ್ರಗತಿ, ಸೆಲೆಬ್ರಿಟಿಗಳೊಂದಿಗೆ ಸ್ನೇಹ ಏರ್ಪಡಲಿದೆ. ವಿದೇಶಕ್ಕೆ ಹೋಗುವುದು ವೃತ್ತಿ ಮತ್ತು ಉದ್ಯೋಗಗಳಿಗೆ ಅನುಗುಣವಾಗಿ ಮಾಡಲಾಗುತ್ತದೆ. ನಿರುದ್ಯೋಗಿಗಳಿಗೆ ವಿದೇಶದಿಂದ ಆಫರ್ಗಳು ಬರುತ್ತವೆ. ಆದಾಯ ಚೆನ್ನಾಗಿ ಬೆಳೆಯುತ್ತದೆ. ಮಕ್ಕಳು ಬೆಳೆಯುತ್ತಾರೆ. ಸಂತಾನ ಯೋಗ ಬರುವ ಸಾಧ್ಯತೆ ಹೆಚ್ಚು. ತುಲಾ ಅಧಿಪತಿ ಶುಕ್ರನ ಉತ್ಕೃಷ್ಟತೆಯಿಂದಾಗಿ ಈ ರಾಶಿಗೆ ಸೇರಿದ ಮಹಿಳೆಯರು ಸಹ ತನ್ನ ಉನ್ನತ ಸ್ಥಾನಗಳನ್ನು ಪಡೆಯಬಹುದು. ಆದಾಯವು ವಿಪರೀತವಾಗಿ ಹೆಚ್ಚಾಗುತ್ತದೆ. ಅವರು ಆರೋಗ್ಯ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ತೊಡೆದುಹಾಕುತ್ತಾರೆ. ವೃತ್ತಿ ಮತ್ತು ಉದ್ಯೋಗಗಳಲ್ಲಿ ಪ್ರಭಾವ ಹೆಚ್ಚಲಿದೆ. ನಿಮ್ಮ ದಕ್ಷತೆಗೆ ಅಪೇಕ್ಷಿತ ಮನ್ನಣೆ ಸಿಗುತ್ತದೆ. ಶ್ರೇಯಾಂಕಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಪ್ರತಿಭೆ ಮತ್ತು ಕೌಶಲ್ಯಗಳು ಮತ್ತಷ್ಟು ಬೆಳೆಯುತ್ತವೆ. ವಿದೇಶಿ ಅವಕಾಶಗಳು ಹೆಚ್ಚು ಲಭ್ಯ. ಕನ್ಯಾ ರಾಶಿಯ ಸ್ತ್ರೀಯರ ವಿವಾಹವು ಉನ್ನತ ವರ್ಗದ ಕುಟುಂಬದ ವ್ಯಕ್ತಿಯೊಂದಿಗೆ ನಡೆಯಬಹುದು. ಪ್ರೇಮ ವ್ಯವಹಾರಗಳಲ್ಲಿ ಯಶಸ್ಸು ಸಿಗಲಿದೆ. ವೈವಾಹಿಕ ಜೀವನವು ಚೆನ್ನಾಗಿರುತ್ತದೆ. ಐಷಾರಾಮಿ ಜೀವನ ನಡೆಸುತ್ತಾರೆ. ಜೀವನ ಶೈಲಿ ಸಂಪೂರ್ಣವಾಗಿ ಬದಲಾಗುತ್ತದೆ. ಮನಸ್ಸಿನ ಪ್ರಮುಖ ಆಸೆಗಳು ಈಡೇರುತ್ತವೆ. ನಿರುದ್ಯೋಗಿಗಳಿಗೆ ಮಾತ್ರವಲ್ಲ, ಉದ್ಯೋಗಿಗಳಿಗೂ ವಿದೇಶದಲ್ಲಿ ಉದ್ಯೋಗ ಪಡೆಯುವ ಅವಕಾಶವಿದೆ. ಆದಾಯ ದಿನದಿಂದ ದಿನಕ್ಕೆ ಹೆಚ್ಚುತ್ತದೆ. ಇನ್ನು ಮಿಥುನ ರಾಶಿ. ಹತ್ತನೇ ಸ್ಥಾನದಲ್ಲಿ ಶುಕ್ರನು ಉಚ್ಚನಾಗಿರುವುದರಿಂದ ಈ ರಾಶಿಗೆ ಅಪರೂಪದ ಮೌಲ್ಯವು ಮಹಾಪುರುಷ ಯೋಗ ದೊರೆಯುತ್ತದೆ. ಯಾವುದೇ ಕ್ಷೇತ್ರವಿರಲಿ ಮಹಿಳೆಯರು ನಿರೀಕ್ಷೆಗೂ ಮೀರಿ ಪ್ರಗತಿ ಸಾಧಿಸುತ್ತಾರೆ. ಉದ್ಯೋಗದಲ್ಲಿ ಹುದ್ದೆಗಳು ಮತ್ತು ಸಂಬಳಗಳು ಖಂಡಿತವಾಗಿಯೂ ಹೆಚ್ಚಾಗುತ್ತವೆ. ಸಾಮರ್ಥ್ಯವು ಬಯಸಿದ ಮನ್ನಣೆಯನ್ನು ಪಡೆಯುತ್ತದೆ. ಉತ್ತಮ ಉದ್ಯೋಗಕ್ಕೆ ತೆರಳಲು ಅವಕಾಶವಿದೆ. ನಿರುದ್ಯೋಗಿಗಳ ಕನಸು ನನಸಾಗಲಿದೆ.
ಉದ್ಯೋಗಿಗಳಿಗೆ ಮತ್ತು ನಿರುದ್ಯೋಗಿಗಳಿಗೆ ವಿದೇಶಿ ಕೊಡುಗೆಗಳು ಲಭ್ಯವಿವೆ. ವೃಷಭ ರಾಶಿಯ ಅಧಿಪತಿಯಾದ ಶುಕ್ರನು ಲಾಭಸ್ಥಾನದಲ್ಲಿ ಉತ್ಕೃಷ್ಟನಾಗಿರುವುದರಿಂದ ಈ ರಾಶಿಯ ಸ್ತ್ರೀಯರು ಸಂಪತ್ತನ್ನು ಹೆಚ್ಚಿಸಿಕೊಳ್ಳುವ ಸಾಧ್ಯತೆ ಇದೆ. ಆದಾಯವು ಹಲವು ವಿಧಗಳಲ್ಲಿ ಬೆಳೆಯಬಹುದು. ಉದ್ಯೋಗ ಪ್ರಯತ್ನಗಳಲ್ಲಿ ಅನಿರೀಕ್ಷಿತ ಶುಭ ಪರಿಣಾಮಗಳು ಉಂಟಾಗುತ್ತವೆ. ಶ್ರೀಮಂತ ಕುಟುಂಬಕ್ಕೆ ಸೇರಿದ ವ್ಯಕ್ತಿಯೊಂದಿಗೆ ಪ್ರೀತಿಯಲ್ಲಿ ಬೀಳುವುದು ಅಥವಾ ಮುಂದು ಮದುವೆಯಾಗುವುದು ಸಂಭವಿಸುತ್ತದೆ. ಜೀವನಶೈಲಿ ಬದಲಾವಣೆಗಳು, ಉದ್ಯೋಗದಲ್ಲಿ ಬಡ್ತಿ ಸಿಗುವುದು ಖಚಿತ. ವೃತ್ತಿ ಮತ್ತು ವ್ಯಾಪಾರದಲ್ಲಿ ಲಾಭಕ್ಕೆ ಕೊರತೆಯಿಲ್ಲ.